ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ. ಎಸ್, ಇವತ್ತು ನಮ್ಮ ಬುಲ್ಸ್ನ ನಾಲ್ಕನೇ ಮ್ಯಾಚ್ ಆಗ್ತಾ ಇರುವಂಥದ್ದು. ಅದರಲ್ಲೂ ಕಂಟಿನ್ಯೂ ಆಗಿ ನಿನ್ನೆನೂ ಆಯಿತು, ಅದೇ ರೀತಿ ಇವತ್ತು ಆಗ್ತಾ ಇದೆ. ಇವತ್ತು ಅದನ್ನ ಸಿಕ್ಕಾಪಟ್ಟೆ ನನ್ನ ಪ್ರಕಾರ ಒಂದು ನಾಲ್ಕೈದು ದಿನ ಗ್ಯಾಪ್ ಇರೋದು ನಮ್ಮ ಬೆಂಗಳೂರು ಬುಲ್ಸ್ಗೆ. ಕಂಟಿನ್ಯೂ ಮ್ಯಾಚಸ್ಗಳಿರೋದ್ರಿಂದ, ಏನು ಕಂಟಿನ್ಯೂ ಮ್ಯಾಚಸ್ ಇದ್ದರೆ ಏನು ಒಂಚೂರು ಕೂಡ ಕಾಂಪಿಟೇಷನ್ ಕೊಡ್ತಾರೆ. ಫಸ್ಟ್ ಮ್ಯಾಚನ್ನು ಬಿಟ್ಟರೆ ಮತ್ತು ಒಂದು ಮ್ಯಾಚಲ್ಲೂ ಕೂಡ ಕಾಂಪಿಟೇಷನ್ ಕೊಡಲಿಲ್ಲ ನಮ್ಮ ಬುಲ್ಸು. ಆದರೆ ಇವತ್ತು ಆಗ್ತಾಯಿದೆ Patna Pirates ಮೇಲೆ. Patna Pirates ಕೂಡ ಎರಡಕ್ಕೆರಡು ಸೋತ್ಕೊಂಡಿರೋದು. ಅದೇ ರೀತಿ ನಮ್ಮ ಬುಲ್ಸ್ ಅಂತೂ ಮೂರಕ್ಕೆ ಮೂರು ಸೋತ್ಕೊಂಡಿದೆ. ಇವತ್ತು ನಾಲ್ಕನೇ ಮ್ಯಾಚ್ ಕಂಟಿನ್ಯೂ ಆಗಿ ಆಟ ಆಡ್ತಿರೋದು ನಮ್ಮ ಬುಲ್ಸ್ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಬುಲ್ಸ್ ಆಡ್ತಿದೆ ಇವತ್ತು Patna Pirates ಮೇಲೆ ಅಂತಲೇ ಹೇಳ್ಬೋದು. ಅದರ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಫಸ್ಟ್ ಮ್ಯಾಚ್ ಆಗ್ತಿರೋದ್ರಿಂದ ನಮ್ಮ ಬುಲ್ಸ್ ಯಾವ ರೀತಿ ಆಟ ಆಡುತ್ತೆ, ಮೇನ್ ಕಾಂಪಿಟೇಷನ್ ಹಾಕೊಂಡು ಇವತ್ತಾದರೂ ವಿಜಯದ ಕಡೆ ವಾಲತ್ತೆ ನಮ್ಮ ಬುಲ್ಸ್, ಅದು ನೋಡಬೇಕಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಮೂರು ಮ್ಯಾಚಸ್ ಆಯಿತು, ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಾ ಇರೋದು ನಮ್ಮ ಬುಲ್ಸ್. ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಂದ್ಸಲ ಆದರೆ ಡಿಫೆನ್ಸಲ್ಲಿ ಒಂದೇ ಒಂದ್ಸಲ ಅಂತೂ ಎರಡರಲ್ಲೂ ಸ್ಟ್ರಗಲ್ ಮಾಡ್ತಾರೆ ನಮ್ಮ ಬುಲ್ಸ್ ಅಂತ ಹೇಳ್ಬೋದಾಗಿದೆ. ಇವತ್ತಾದರೂ ವಿನ್ ಆಗತ್ತಾ ಅನ್ನೋದು ಮೋಸ್ಟ್ ವಾಂಟೆಡ್ ಆಗಿದೆ ಎಲ್ಲ ನಮ್ಮ ಪಿ ಕೆ ಎಲ್ ಅಭಿಮಾನಿಗಳು, ಅದರಲ್ಲಂತೂ ಬೆಂಗಳೂರು ಬುಲ್ಸ್ನ ಅಭಿಮಾನಿಗಳಿಗೆ. ಅದೇ ರೀತಿ ಯಾವ ರೀತಿ ಇರುತ್ತೆ ಸ್ಟಾರ್ಟಿಂಗ್ ಸೆವೆನಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಂಡು ಬರ್ತಾ? ಹೌದು, ಬುಲ್ಸ್ ಅಂತೂ ಹೋದ ಮ್ಯಾಚಲ್ಲಂತೂ ಸಿಕ್ಕಾಪಟ್ಟೆ ಚೇಂಜಸ್ನ ಮಾಡ್ಕೊಂಡು ಬಂದು. ಯಾಕಪ್ಪ ಅಂತ ಹೇಳಿದ್ರೆ ಕ್ಯಾಪ್ಟನ್ ಹಾಕೊಂಡು ಆಕಾಶ್ ಹಿಂದೆ ಅವರಿದ್ದು, ಆಕಾಶ್ ಹಿಂದೆ ಅವರಿಂದ ಏನು ಪರ್ಫಾರ್ಮೆನ್ಸ್ ಬರಲಿಲ್ಲ. ಅದೇ ರೀತಿಯಾಗಿ ಅಂಕುಶ್ ಅವರ ಜಾಗದಲ್ಲಿ, ಅಂದರೆ ನಮ್ಮ ಬುಲ್ಸ್ನ ಕ್ಯಾಪ್ಟನ್ ಆಗಿರುವಂಥ ಅಂಕುಶ್ ಅವರ ಜಾಗದಲ್ಲಿ ದೀಪಕ್ ಅವರು ಹೊಸದಾಗಿ ಎಂಟ್ರಿ ಆಗಿರುವಂಥ ದೀಪಕ್ ಅವರು ಇದ್ದರು ಅಂತಲೇ ಹೇಳ್ಬೋದಾಗಿತ್ತು. ಹೋದ ಮ್ಯಾಚಲ್ಲಂತೂ ಸಿಕ್ಕಾಪಟ್ಟೆ ಒಂದು ಸೈಡ್ ಮಾಡಾಕ್ಬಿಟ್ರು you ಮುಂಬದವ್ರು. You ಮುಂಬದವ್ರ ಮೇಲೆ ಈಸಿಯಾಗಿ ವಿನ್ ಆಗ್ತಾರೆ ಅನ್ನೋ ಅಂದ್ಕೊಂಡಿದ್ದೆ, ಆದರೆ ತೀರಾ ಒಂದು ಸೈಡ್ ಮಾಡಾಕ್ಬಿಟ್ರು ಅಂತಲೇ ಹೇಳ್ಬೋದಾಗಿದೆ ಯು ಮುಂಬದವರು. ಆದರೆ ಇವತ್ತಿನ ಮ್ಯಾಚಲ್ಲಿ Patna Pirates ಆಗಿರೋದ್ರಿಂದ ಫಸ್ಟ್ ಮ್ಯಾಚ್ ಅದು ಕೂಡ ಪಟ್ನಾನು ಕೂಡ ಒಳ್ಳೆ ಸ್ಟ್ರಾಂಗ್ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಮನೀಂದರ್ ಸಿಂಗ್ ಅವರು ಇರೋದು, ಅದೇ ರೀತಿಯಾಗಿ ಒಳ್ಳೊಳ್ಳೆ ಹೋದ ಬಾರಿ ಕೂಡ ಫೈನಲಿಸ್ಟ್ ಟೀಮ್ ಆಗಿರೋದ್ರಿಂದ ಪಟ್ನಾ ಪೈರೇಟ್ಸ್ನು ಕೂಡ ಕಡೆಗಣಿಸುವ ಹಾಗೆ ಇಲ್ಲ. ಪ್ರೆಡಿಕ್ಷನ್ ಕಾರ್ಡ್ ಅಂತ ಹೇಳಲಿಕ್ಕೆ ಹೋಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಬುಲ್ಸು ವಿನ್ ಆಗ್ತಾರಾ ಅಥವಾ ಪಟ್ನಾ ವಿನ್ ಆಗ್ತಾರಾ, ಅದು ಹೇಳಿದಾಗೆಲ್ಲ ಬುಲ್ಸೇ ಕೊಟ್ಟು ಹೋಗಿದೆ ಅಂತಲೇ ಹೇಳ್ಬೋದು. ಇವತ್ತು ಪ್ರೆಡಿಕ್ಷನ್ ನಮ್ಮ ಬುಲ್ಸ್ ಕಡೆ ಹೇಳೋದಿಲ್ಲ ಅಥವಾ ಯಾವುದೇ ಟೀಮ್ಸ್ ಕಡೆನೂ ಹೇಳೋದಿಲ್ಲ ಫಸ್ಟ್ ಮ್ಯಾಚಲ್ಲಿ. ಅದೇ ರೀತಿ ಸ್ಟಾರ್ಟಿಂಗ್ ಸೆವೆನ್ ಮೇನ್ ಹಾಕೊಂಡು Patna Pirates ಯಾವ ರೀತಿ ಬರ್ಬೋದು ಅಂತ ಕೇಳಿದೆ, ನನ್ನ ಪ್ರಕಾರ Patna Pirates ಸಾಲಿಡಾಗಿ ಕಾಣಿಸ್ಕೊಳ್ತಿದೆ. ಆದರೆ ಸೋತಿರ್ಬೋದು, ಆದರೂ ಕೂಡ ಅವ್ರು ಆಟ ಆಡಿರುವಂಥ ಎಲ್ಲ ಮ್ಯಾಚಸ್ನ ನೋಡ್ತಾ ಇದ್ದರೆ ಒನ್ ಆಫ್ the best ಇದೆ ಅಂತಲೇ ಹೇಳ್ಬೋದು Patna Pirates. ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ರೈಡರ್ ಹಾಕೊಂಡು ಇಲ್ಲಿ ಮನೀಂದರ್ ಸಿಂಗ್ ಅವರು ಇರ್ತಾರೆ. ಅದೇ ರೀತಿ ಅವರು ಸಪೋರ್ಟ್ ರೈಡರ್ ಹಾಕೊಂಡು ಸುಧಾಕರ್ ಅವರು, ಅದೇ ರೀತಿಯಾಗಿ ಅಯ್ಯಾನ್ ಅವರು, ಅವರು ಅಯ್ಯಾನ್ ಸುಧಾಕರ್ ಅದೇ ರೀತಿ ಮನೀಂದರ್ ಸಿಂಗ್ ಅವ್ರಿಗಿಂತ ಅಯ್ಯಾನ್ ಅವರು ಸಾಲಿಡ್ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೇನ್ ಪಾರ್ಟ್ನರ್ಶಿಪ್ ಆಗಿ ನಿಭಾಯಿಸ್ತಾರೆ ಅಂತಲೇ ಹೇಳ್ಬೋದು Patna Pirates ಪರವಾಗಿ. ನನ್ನ ಪ್ರಕಾರ ರೈಡಿಂಗ್ ಡಿಪಾರ್ಟ್ಮೆಂಟ್ ಆನ್ ಟಾಪಲ್ಲಿದೆ. ಆದರೆ ನಮ್ಮ ಬೆಂಗಳೂರು ಬುಲ್ಸ್ ಕಂಪ್ಯಾರಿಸನ್ ನೋಡ್ತಾ ಇದ್ದರೆ ಬುಲ್ಸ್ ಏನೂ ಇಲ್ಲ ಅಂತಲೇ ಹೇಳ್ಬೋದು. ಡಿಫೆನ್ಸ್ ಒಂದು ಕಡೆ ಆಯಿತು, ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಇವತ್ತು ಈ ಬಾರಿ ಹೋದ ಬಾರಿ ಟೀಮು ಅದೇ ರೀತಿ ಈ ಬಾರಿ ಟೀಮು ಎರಡೂ ಕೂಡ ಸಿಮಿಲರ್ ಹಾಕೊಂಡು ಯಾವುದೇ ಕೂಡ ಸ್ಟ್ರಾಂಗ್ ಇಲ್ಲ, ಅದೇ ರೀತಿ ಯಾವುದೂ ಕೂಡ ವೀಕ್ ಇಲ್ಲ. ಈ ಸಲ ಅದು ಫಸ್ಟ್ ಮ್ಯಾಚ್ನ ನೋಡ್ಕೊಂಡು ನಾನು ಸ್ವಲ್ಪ ಸ್ಟ್ರಾಂಗ್ ಹಾಕ್ಕೊಂಡಿದ್ದೆ ಏನೋ ಅನಿಸ್ತಿತ್ತು. ಆದರೆ ಇವಾಗಂತೂ ಏನಿಲ್ಲ, ಏನು ಕೂಡ ಅವರು ಹೋದ ಬಾರಿ ಟೀಮು ಅದೇ ರೀತಿ ಇತ್ತು, ಈ ಬಾರಿ ಟೀಮು ಅದೇ ರೀತಿ ಇದೆ. ಏನಾದರೂ ಮುಂದೆ ಏನಾದರೂ ಟೀಮ್ಸ್ಗಳು ಕಾನ್ಫಿಡೆನ್ಸ್ ಕೊಡುವಂಥ ಸಾಧ್ಯತೆ ಇದೆ ಏನು ಅಂತ ಗೊತ್ತಾಗ್ತಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಸೀನಿಯರ್ಸ್ಗಳು ಅದೇ ರೀತಿಯಾಗಿ ಕೆಪಬಿಲಿಟಿ ಸ್ಟಾರ್ಟಿಂಗಲ್ಲಿ ಒಳ್ಳೆ ಮ್ಯಾಚ್ನ ಆಡಿರೋದ್ರಿಂದ ಇವರು ಏನಾದರೂ ಈ ಬಾರಿ ಮಾಡ್ತಾರೇನೋ ಅಂದ್ಕೊಂಡಿದ್ರು, ಆದರೂ ಕೂಡ ಏನಿಲ್ಲ. ಅದೇ ರೀತಿಯಾಗಿ ರೈಟ್ ಕವರ್ ಕವರ್ ಕಡೆ ನೋಡ್ತಾರೆ ಸಂಕೇತ್, ಅದೇ ರೀತಿ ದೀಪಕ್ ಅವರು ಇರ್ತಾರೆ, ಅದೇ ರೀತಿಯಾಗಿ ಸುಮಿತ್ ಅವರು, ಅದೇ ರೀತಿಯಾಗಿ ಇಲ್ಲಿ ಅಮಿತ್ ಅವ್ರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಕಾರ್ನರ್ಸ್ಗಳಿಗೆ ಇವ್ರದಂತೂ ಸಾಲಿಡ್ ಹಾಕೊಂಡಿದೆ. ಆದರೆ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನಲ್ಲಿ ಚೇಂಜಸ್ ಮಾಡಿದ್ರು ಅಷ್ಟೇ, ಮಾಡದಿದ್ರು ಅಷ್ಟೇ, ಏನೂ ಕೂಡ ಪರ್ಫಾರ್ಮೆನ್ಸ್ ಇಲ್ಲ ನಮ್ಮ ಬೆಂಗಳೂರು ಬುಲ್ಸಲ್ಲಿ. ಏನು ಮಾಡೋದು ಗೊತ್ತಾಗ್ತಿಲ್ಲ. ಬಿ ಸಿ ರಮೇಶ್ ಅವ್ರಿಗೂ ಕೂಡ ತಲೆ ಕೆಟ್ಕೊಂಡಿದೆ. ಈ ರೀತಿ ಒಳ್ಳೆ ಪ್ಲೇಯರ್ಸ್ಗಳನ್ನ ಆ್ಯಡ್ ಮಾಡಿದ್ರು ಕೂಡ ಅವರಿಂದ ಏನು ಪರ್ಫಾರ್ಮೆನ್ಸ್ ಬರ್ತಾಯಿಲ್ಲ. ಏನು ಮಾಡಬೇಕು ಅಂತ ಬಿ ಸಿ ರಮೇಶ್ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ತಲೆ ಕೆಟ್ಟಿರೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು ಅಂತ ಅನ್ನಿಸ್ತಾ ಇದೆ. ಇವತ್ತು ಏಳು ಮೂವತ್ತಕ್ಕೆ ಆಗ್ತಾ ಇರೋದು ಕೂಡ ವೈಜಾಕಲ್ಲಿ. ಬೇಕಿದ್ದವು ಜಿಯೋ ಹಾಟ್ಸ್ಟಾರಲ್ಲಿ ನೋಡ್ಬೋದು. ನನ್ನ ಪ್ರಕಾರ ನಮ್ಮ ಬುಲ್ಸ್ ವಿನ್ ಆಗ್ತಾರೆ Patna PAIRATS ಮೇಲೆ. ಯಾವುದು ಟೀಮ್ ಅಜೀಬ್ ಇದೆ ಅಂತಲೂ ಹೇಳಲಿಕ್ಕೆ. ಯಾಕಪ್ಪ ಅಂತ ಹೇಳಿದ್ರೆ ರೈಡಿಂಗಲ್ಲಿ ಆಕಾಶ್ ಶಿಂದೆ, ಅದೇ ರೀತಿಯಾಗಿ ಆಶೀಶ್ ಮಲ್ಲಿಕ್ ಅವರೊಂದು, ಅದೇ ರೀತಿಯಾಗಿ ಅಲ್ರಿಜ ಮಿರ್ಜಾನಿ ಅವರು ಒಂದು ಪರ್ಫಾರ್ಮೆನ್ಸ್ ಕೊಡ್ತಿದ್ದೆ. ಆಕಾಶ್ ಶಿಂದೆ ಅವರಿಂದನೂ ಇಲ್ಲ. ಹೋದ ಬಾರಿ ಕೂಡ ಅಂಕುಶ್ ಅವರು ಸ್ವಲ್ಪ ಆದರೂ ಆಡ್ತಿದ್ದು, ದೀಪಕ್ ಅವರಿಂದ ಒಂದು ಮೂರು ಟ್ಯಾಕಲ್ ಏನೋ ಬಂದಿತ್ತು. ಯೋಗೀಶ್ ಅವರಿಲ್ಲ ಫಾರ್ಮಲ್ಲಿ. ಕವರ್ ಕಡೆ ಅಂತೂ ಹೇಳಿ ಮಾಡಿಸಿದಂಥ ಕವರ್ ಏನೂ ಇಲ್ಲ ನಮ್ಮ ಬುಲ್ಸ್ ಕಡೆ ನೋಡ್ತಾರೆ. ಸಿಕ್ಕಾಪಟ್ಟೆ ಅಜೀಬಾಗಿ ಆಟ ಆಡ್ತಿರೋದು ನಮ್ಮ ಬುಲ್ಸು ಕವರ್ ಕಡೆ ನೋಡ್ತಾರೆ. ಮತ್ತು ಒಟ್ಟಿನ ಡಿಫೆನ್ಸ್ ಎಂಥದ್ದು ಇಲ್ಲ ನಮ್ಮ ಬುಲ್ಸ್ದು ಅಂತಲೇ ಹೇಳ್ಬೋದಾಗಿದೆ. ರೈಡಿಂಗ್ ಅದು ಸ್ವಲ್ಪ ಅಲ್ಲಿ ಇಲ್ಲಿ ಪಾಯಿಂಟ್ಸ್ ಬಂದರೂ ಕೂಡ ಡಿಫೆನ್ಸ್ ಸಿಕ್ಕಾಪಟ್ಟೆ ಕೊಟ್ಟೋಗಿದೆ. ಬೇಗನೆ ತೀರಾ ಎಲ್ಲ ಟೀಮ್ಸ್ಗಳು ಕೂಡ ತೀರಾ ಫಸ್ಟಿಂದ ಒಂದು ಸೈಡ್ ಮಾಡ್ಕೊಂಡು ಬಿಡ್ತಾರೆ. ಆಮೇಲೆ ಬುಲ್ಸ್ಗೆ ಕಮ್ಬ್ಯಾಕ್ ಹೋದ ಬಾರಿ ಕಮ್ಬ್ಯಾಕ್ ಅವರು ಸ್ವಲ್ಪ ಮಾಡಿದ್ರು, ಅದು ಈ ಬಾರಿ ಕಮ್ಬ್ಯಾಕ್ ಮಾಡಲಿಕ್ಕೆ ಆಪ್ಷನ್ ಇಡ್ತಾ ಇರಲಿಲ್ಲ. ಸಿಕ್ಕಾಪಟ್ಟೆ ಪಾಯಿಂಟ್ಸ್ಗಳು ಲೀಕ್ ಆಗ್ತಿದೆ ಅಂತಲೇ ಹೇಳ್ಬೋದು ನಮ್ಮ ಬುಲ್ಸ್ನ ರೈಡಿಂಗ್ ಡಿಪಾರ್ಟ್ಮೆಂಟಿಂದ, ಅದೇ ರೀತಿ ಡಿಫೆನ್ಸಿಂದ ಸಿಕ್ಕಾಪಟ್ಟೆ ಬೇಜವಾಬ್ದಾರಿಯಾಗಿ ನಮ್ಮ ಬುಲ್ಸ್ ಆಟ ಆಡ್ತಿದೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ಸೆಕೆಂಡ್ ಮ್ಯಾಚ್ ಆಗ್ತಿರೋ ತಮಿಳ್ ತಲೈವಾಸ್ ವರ್ಸಸ್ ಗುಜರಾತ್ ಜೈಂಟ್ಸ್ ಅಂತಲೇ ಹೇಳ್ಬೋದಾಗಿದೆ. ಸೆಕೆಂಡ್ ಮ್ಯಾಚು ಇದರಲ್ಲಿ ತಮಿಳ್ ತಲೈವಾಸ್ ಸ್ಟ್ರಾಂಗಾಗಿ ಕಾಣಿಸ್ಕೊಳ್ತಾರೆ ಗುಜರಾತ್ ಜೈಂಟ್ಸ್ಗಿಂತ. ನೋಡು ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರುತ್ತೆ ಅಂತ. ಫಸ್ಟಾಗಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ. ಇವತ್ತಾದ ನನ್ನ ಪ್ರಕಾರ ನರೇಂದರ್ ಕೊಂಡವರು, ಅದೇ ಸಾಗರ್ ಅವರು ಬರುವಂಥ ಸಾಧ್ಯತೆ ಇದೆ. ಮೂರನೇ ಮ್ಯಾಚ್ ಆಗ್ತಿರೋದು, ಮೂರ ಹಾಂ ಮೂರನೇ ಮ್ಯಾಚ್ ಆಗ್ತಾ ಇರ್ಬೋದು ಅಥವಾ ನಾಲ್ಕನೇ ಮ್ಯಾಚ್ ಏನೋ ನನ್ನ ಪ್ರಕಾರ. ಅರ್ಜುನ್ ದೇಶ್ವಾಲ್ ಅವರು ಮೇನ್ ರೈಡರ್ ಹಾಕೊಂಡಿರ್ತಾರೆ. ಅದೇ ರೀತಿ ಇವರು ಸಪೋರ್ಟ್ ರೈಡರ್ ಹಾಕೊಂಡು ಪವನ್ ಶೆರಾವತ್ ಅವರು, ಅದೇ ರೀತಿ ನರೇಂದರ್ ಕೊಂಡಲ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಅರ್ಜುನ್ ದೇಶ್ವಾಲ್ ಅವರೇ ಹೆಚ್ಚಿನದಾಗಿ ಫಾರ್ಮಲ್ಲಿ ಪವನ್ಗಿಂತ ಹೆಚ್ಚಿನದಾಗಿ ಕೇಪಬಿಲಿಟಿನ ಅದೇ ರೀತಿ ತನ್ನ ತಲೆ ಮೇಲೆ ಎಲ್ಲವನ್ನು ತೆಗೆದುಕೊಳ್ತಾರೆ ಅರ್ಜುನ್ ದೇಶ್ವಾಲ್ ಅವರು. ನರೇಂದರ್ ಕೊಂಡಲ್ ಅವರು ಬಂದರೆ ಸಾಲಿಡ್ ಕಂಪ್ಯಾರಿಸನ್ ಆಗುತ್ತೆ ತಮಿಳ್ ತಲೈವಾಸ್ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಹೇಳಿ ಮಾಡಿಸಿರುವಾಗಿರುತ್ತೆ. ಅದೇ ರೀತಿ ಕವರ್ ಕಡೆ ಹೋಗ್ತಾ ಇರೋ ಮಟ್ಟಿಗೆ ರೋನಕ್ ಅವರು, ಅದೇ ರೀತಿ ಆಶೀಶ್ ಮಲ್ಲಿಕ್ ಅವರು, ಇವರಿಬ್ಬರು ಮೇನ್ ಕವರ್ ಇಷ್ಟ ಹಾಕೊಂಡು ಏನು ಟ್ಯಾಕಲ್ ಮಾಡ್ತಾರೆ ಗುರು ಹೇಳಬೇಕು ಅಂತ ಹೇಳಿದ್ರೆ ತಮಿಳ್ ತಲೈವಾಸ್ ಎಕ್ಸ್ಟ್ರಾಡಿನರಿ ಟೀಮ್ ಇರೋದ್ರಿಂದ ಇವತ್ತು. ಅದೇ ರೀತಿಯಾಗಿ ಕಾರ್ನರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಸಾಗರ್ ರಾತೆ, ಅದೇ ರೀತಿ ನಿತೀಶ್ ಕುಮಾರ್ ಅವರು. ಎಸ್, ಇವತ್ತು ಸಾಗರ್ ರಾತೆ ಅವರು ಬರುವಂಥ ಕೇಪಬಿಲಿಟಿ ಹೆಚ್ಚಿನದಾಗಿದೆ. ಯಾಕಪ್ಪ ಅಂದರೆ ರೆಸ್ಟ್ ಸಿಕ್ಕಾಪಟ್ಟೆ ಆಯಿತು ಅವ್ರಿಗೆ, ಕೂಡಿಸ್ಕೊಂಡು ಅದು ಇದು ಪ್ರಾಬ್ಲಮಿಂದ ತಮ್ಮ ಪರ್ಸನಲ್ ರೀಸನ್ಸಿಂದ ಬರ್ತಾ ಇರಲಿಲ್ಲ. ನರೇಂದರ್ ಕೊಂಡಲ್ ಅದೇ ರೀತಿ ಸಾಗರ್ ರಾತೆ ಅವರು ಇವತ್ತಿನ ಮ್ಯಾಚಲ್ಲಿ ಬರುವಂಥ ಕೇಪಬಿಲಿಟಿ ಇದೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ಗುಜರಾತ್ ಜೈಂಟ್ಸಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಶಾದ್ಲ್ ಅವ್ರ ಆ್ಯಟಿಟ್ಯೂಡ್ ಹೆಚ್ಚಾಗಿದೆ. ಶಾದ್ಲ್ ಅಷ್ಟೇ ಬಿಟ್ಟರೆ ಮತ್ತೇನಿಲ್ಲ. ಶಾದ್ಲ್ ಅವರು ಕವರ್ ಕಡೆ ನೋಡ್ತಾರೆ, ಶಾದ್ಲ್ ಅವರು ಅದೇ ರೀತಿಯಾಗಿ ಹಿಮಾಂಶು ಜಲ್ಗನ್ ಅವರು ಇರ್ತಾರೆ. ಅದು ಕವರ್ಸ್ ಕಡೆನೂ ಹೇಳುವಾಗಿಲ್ಲ, ಹೋದ ಬಾರಿ ಹಾಗೆ ಹಿಂಗೆ ಕೊಚ್ಕೊಂಡು ಕೊಚ್ಕೊಂಡು ಅಷ್ಟೇ ಪುಣೇರಿ ಪಲ್ಟನ್ಸ್ ಜೊತೆ ಒಂದು ಉಡಾಯಿಸ್ಕೊಂಡ್ರು.
ಮೇನ್ ರೈಡರ್ ಹಾಕೊಂಡು ವಿ ಅಜಿತ್ ಕುಮಾರ್ ಅವರು, ಅದೇ ರೀತಿ ಪ್ರತೀಕ್ ದಹಿಯಾ ಅವರು, ಹಿಮಾಂಶು ಸಿಂಗ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದು ಗುಜರಾತ್ ಜೈಂಟ್ಸ್ ಕಡೆಗೆ. ಅದೇ ರೀತಿಯಾಗಿ ಕವರ್ ಕಡೆ ನೋಡ್ತಾ ಮಟ್ಟಿಗೆ ನಿತಿನ್ ಪನ್ವರ್ ಅವರು, ಶುಭಮ್ ಕುಮಾರ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಗುಜರಾತ್ ಜೈಂಟ್ಸ್. ಅದೇ ರೀತಿಯಾಗಿ ತಮಿಳ್ ತಲೈವಾಸ್ನ ಫಸ್ಟ್ ಮ್ಯಾಚ್ ಅಂತೂ ನಾವು ಪ್ರೆಡಿಕ್ಷನ್ ಹೇಳಲ್ಲ. ಬುಲ್ಸ್ ಅದೇ ರೀತಿಯಾಗಿ ಪಟ್ನಾ ಪೈರೇಟ್ಸ್ ಯಾರು ವಿನ್ ಆಗ್ತಾರೆ ಅಂತ ಅದೊಂಥರ ಕ್ಲಾರಿಟಿನಿಲ್ಲ ಆಗಿದೆ ನಮ್ಮ ಬುಲ್ಸ್ನ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ದರೆ. ಗುಜರಾತ್ ಜೈಂಟ್ಸ್ ಅದೇ ರೀತಿ Tamil Thalaivas hundred percent Tamil Thalaivas win ಆಗಿದೆ ಸೆಕೆಂಡ್ ಮ್ಯಾಚಲ್ಲಿ ಅಂತ ನನ್ನ ಪ್ರಕಾರ ಯಾಕೋ ಗಟ್ ಫೀಲಿಂಗ್ ಹೇಳ್ತಾ ಇದೆ. ಆದರೆ ಬುಲ್ಸ್ ಏನೋ ಚಮತ್ಕಾರ ಮಾಡ್ತಾರೆ ಏನಂತೂ ಹೇಳಲಿಕ್ಕಾಗಲ್ಲ. ಯಾಕಪ್ಪ ಅಂತ ಅವ್ರು ಹೇಳಿದಾಗಲೇ ಅವರು ಎಡವುದು ಹೆಚ್ಚು ನನ್ನ ಪ್ರಕಾರ ಅನ್ನಿಸ್ತಾರೆ ಮಟ್ಟಿಗೆ. ಬುಲ್ಸ್ ಏನು ಮಾಡುತ್ತೋ ನೋಡುವ, ಮ್ಯಾಚಲ್ಲಿ ಗೊತ್ತಾಗತ್ತೆ. ಮತ್ತು ನಾಲ್ಕೈದು ತಾಸಲ್ಲಿ ಮ್ಯಾಚ್ ಇರೋದ್ರಿಂದ ಗೊತ್ತಾಗತ್ತೆ ಅಷ್ಟರಲ್ಲಿ ಏನಾಗುತ್ತೆ ನಮ್ಮ ಬುಲ್ಸ್ನ ಕತೆ ಅಂತ ಎಂಟು ಒಂಬತ್ತು ಗಂಟೆ ಒಳಗೆ. ಇದಿಷ್ಟು Bengaluru Bulls versus Patna Pirates, ಅದೇ ರೀತಿ ತಮಿಳ್ ತಲೈವಾಸ್ ವರ್ಸಸ್ ಗುಜರಾತ್ ಜೈಂಟ್ಸ್ನ ಮ್ಯಾಚ್ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿಕಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.